ಮಡಿಲ ಮಾಧ್ಯಮಗಳೆಲ್ಲವೂ ಬಾಗೇಶ್ವರ್ ಬಾಬಾ ಎಂಬ ಹಿಂದುತ್ವವಾದಿಗೆ ತನ್ನ ದ್ವೇಷವನ್ನ, ಮೌಢ್ಯವನ್ನ ವ್ಯಾಪಕವಾಗಿ ಹರಡೋಕೆ ವೇದಿಕೆ ಕಟ್ಕೊಡ್ತಿರುವಾಗ ಎಬಿಪಿ ನ್ಯೂಸ್ನ ಆಂಕರ್ Pratima Mishra ಬಾಗೇಶ್ವರ್ ಬಾಬಾ ಅವರ ಹಿಂದೂ ಓನ್ಲಿ ಗ್ರಾಮದ ವಿರುದ್ಧ ಹರಿಹಾಯ್ದಿದ್ದಾರೆ. ಹಿಂದೂ ಗ್ರಾಮದ ಹೆಸರಲ್ಲಿ Dhirendra Shastri alias Bageshwar Baba property dealer ತರ ಮನೆ ಮಾರಾಟ ಮಾಡ್ತಿದ್ದಾರೆ ಅಂತ Pratima Mishra ಟೀಕಿಸಿದ್ದಾರೆ. ನಮ್ಮ ದೇಶ ಸಂವಿಧಾನ ಮತ್ತು ಕಾನೂನಿನ ಪ್ರಕಾರ ನಡೆಯುವ ದೇಶ, ಭಾರತ ಧರ್ಮ ನಿರಪೇಕ್ಷ ದೇಶ ಅನ್ನೋದನ್ನ ಧೀರೇಂದ್ರ ಶಾಸ್ತ್ರಿ ನೆನ್ಪಿಡಬೇಕು ಅಂತಾನು Pratima Mishra ಕಿವಿ ಮಾತನ್ನ ಹೇಳಿದ್ದಾರೆ. ಭಾರತದ ಪ್ರತಿಯೊಂದು ಗ್ರಾಮವೂ ಧರ್ಮ ನಿರಪೇಕ್ಷವಾಗಿರಬೇಕು. ಹಾಗಿರುವಾಗ ಧೀರೇಂದ್ರ ಶಾಸ್ತ್ರಿ ದೇಶದ ಕಾನೂನು ಮತ್ತು ಸಂವಿಧಾನಕ್ಕಿಂತ ದೊಡ್ಡವರಾದ್ರ ಅಂತ Pratima Mishra ನೇರವಾಗಿ ಕೇಳಿದ್ದಾರೆ. ಮಡಿಲ ಮೀಡಿಯಾಗಳು ಸ್ಪರ್ಧೆಗೆ ಬಿದ್ದವರಂತೆ ಬಾಗೇಶ್ವರ್ ಬಾಬನ ಕಾಲಡಿಯಲ್ಲಿ ಬಿದ್ದಿರುವಾಗ ಎಬಿಪಿ ಚಾನೆಲ್ನ Pratima Mishra ಅವರು ಇಷ್ಟು ಟೀಕೆ ಟಿಪ್ಪಣಿ ಮಾಡಿರೋದೇ ಬಹುದೊಡ್ಡ ಕೆಲಸವಾಗಿ ಕಂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ Pratima Mishra ದೊಡ್ಡ ಸುದ್ದಿಯಾಗಿದ್ದಾರೆ. ಬಾಗೇಶ್ವರ್ ಬಾಬಾ ಎಂಬ ಹೆಸರಿನಿಂದಲೇ ಖ್ಯಾತಿ ಪಡೆದಿರುವ ಮಧ್ಯಪ್ರದೇಶದ ಛತ್ತರ್ಪುರ್ನ ಧೀರೇಂದ್ರ ಕೃಷ್ಣ ಶಾಸ್ತ್ರಿ ಹೊಸ ಯೋಜನೆಯೊಂದನ್ನು ಘೋಷಣೆ ಮಾಡಿದ್ದಾರೆ. ಅದು ದೇಶದ ಪ್ರಪ್ರಥಮ ಹಿಂದೂ ಓನ್ಲಿ ಗ್ರಾಮ. ಇದೇನು ಯೋಜನೆ? ಧರ್ಮದ ಹೆಸರಿನಲ್ಲಿ ನಡೀತಿರುವ ಈ ರಿಯಲ್ ಎಸ್ಟೇಟ್ ವ್ಯಾಪಾರ ಎಂಥದ್ದು? ಯಾಕಿದು ಸಂವಿಧಾನದ ವಿರೋಧಿ ವ್ಯವಹಾರ? ಧೀರೇಂದ್ರ ಕೃಷ್ಣ ಶಾಸ್ತ್ರಿ ಅಂದ್ರೆ ಬಾಗೇಶ್ವರ್ ಬಾಬಾ ಬಾಗೇಶ್ವರ್ ಧಾಮದ ಬಳಿ ಕೇವಲ ಹಿಂದೂ ಧರ್ಮದವರಿಗೆ ಮಾತ್ರ ಪ್ರವೇಶವಿರುವ ಹಿಂದೂ ಗ್ರಾಮವನ್ನ ನಿರ್ಮಿಸುತ್ತಿದ್ದಾರೆ. ಈ ಯೋಜನೆಯ ಪ್ರಕಾರ ಈ ಗ್ರಾಮದಲ್ಲಿ ಬೇರೆ ಧರ್ಮೀಯರು ಪ್ರವೇಶ ಮಾಡೋದಕ್ಕಿಲ್ಲ. ಕೇವಲ ಸನಾತನ ಧರ್ಮವನ್ನ ನಂಬೋರು, ರಾಮನನ್ನೇ ದೇವರು ಅಂತ ನಂಬೋರು ಮಾತ್ರ ಇಲ್ಲಿ ಮನೆ ಪಡಿಬಹುದು. 1000 ಕುಟುಂಬಗಳು ಈ ಹಿಂದೂ ಗ್ರಾಮದಲ್ಲಿ ನೆಲೆಸೋಕೆ ಯೋಜನೆ ಮಾಡಲಾಗಿದೆ. ಪ್ರಾರಂಭದ ಹಂತದಲ್ಲಿ 50 ಮನೆಗಳನ್ನ ಕಟ್ಟಲಾಗ್ತಿದೆ ಮತ್ತು ಈ ಮನೆಗಳ ನಿರ್ಮಾಣ ಯೋಜನೆಯಲ್ಲಿ ಬಾಗೇಶ್ವರ್ ಧಾಮ ಸಮಿತಿ ನೇರವಾಗಿ ಭಾಗವಹಿಸುತ್ತಿದೆ. ಮನೆ ಪಡೆಯೋಕೆ ಮೊದಲಿಗೆ 5 ಲಕ್ಷ ಅಡ್ವಾನ್ಸ್ ಬುಕಿಂಗ್ ನೀಡಬೇಕು. ನೆಲಮಹಡಿಯಲ್ಲಿ ಮನೆ ಬೇಕಿದ್ರೆ 17 ಲಕ್ಷ ರೂಪಾಯಿ, ಮೊದಲ ಮಹಡಿ ಮನೆ ಬೇಕಿದ್ರೆ 16 ಲಕ್ಷ ರೂಪಾಯಿ ಮತ್ತು ಎರಡನೇ ಮಹಡಿಯಲ್ಲಿ ಮನೆ ಬೇಕಿದ್ರೆ 15 ಲಕ್ಷ ರೂಪಾಯಿ ನೀಡಬೇಕು. ಒಮ್ಮೆ ಖರೀದಿ ಮಾಡಿದ ಬಳಿಕ ಈ ಮನೆಗಳನ್ನ ಮರು ಮಾರಾಟ ಮಾಡುವ ಅವಕಾಶ ಇಲ್ಲ ಅಂತ ಹೇಳಲಾಗಿದೆ. ಮನೆಯನ್ನ ಖರೀದಿ ಮಾಡೋರು ತಮ್ಮ ಜೀವನಾವಧಿಯಲ್ಲಿ ಮನೆಯನ್ನ ಬಳಸಬಹುದು. ನಂತರ ಈ ಮನೆಗಳನ್ನ ಬಾಗೇಶ್ವರ್ ಧಾಮದ ಸೇವೆಗಾಗಿ ಬಳಸಲಾಗುತ್ತೆ. ಇದು ಧಾರ್ಮಿಕ ಯೋಜನೆನ ಅಥವಾ ಸಂವಿಧಾನ ವಿರೋಧಿ ರಿಯಲ್ ಎಸ್ಟೇಟ್ ವ್ಯಾಪಾರನ? ಬಾಬಾ ಬಾಗೇಶ್ವರ್ ಈ ಯೋಜನೆಯ ಮೂಲಕ ಧರ್ಮದ ಆಧಾರದಲ್ಲಿ ಜನರನ್ನ ಬೇರ್ಪಡಿಸ್ತಿದ್ದಾರೆ. ಧರ್ಮವನ್ನ ಮೌಲ್ಯವನ್ನಾಗಿ ನೋಡುವ ಬದಲು ಧರ್ಮವನ್ನ ವ್ಯಾಪಾರದ ವಸ್ತುವಾಗಿ ಮಾರಾಟ ಮಾಡ್ತಿದ್ದಾರೆ. ಮೊದಲು ಹಿಂದೂ ಗ್ರಾಮ ನಿರ್ಮಿಸಬೇಕು, ನಂತರ ಜಿಲ್ಲೆ ಮೇಲೆ ಹಿಡಿತ, ನಂತರ ರಾಜ್ಯ, ನಂತರ ಹಿಂದೂ ರಾಷ್ಟ್ರ ಅಂತ ಹೇಳುವ ಬಾಗೇಶ್ವರ್ ಬಾಬಾ ಸಂವಿಧಾನ ವಿರೋಧಿ ದೇಶದ್ರೋಹಿ ಅಲ್ವಾ? ಈ ಯೋಜನೆಯ ಮೂಲಕ ಸ್ಪಷ್ಟವಾಗಿ ಈ ಮತಾಂಧ ಬಾಬಾ ತಮ್ಮ ದುರುದ್ದೇಶಪೂರಿತ ದೇಶ ವಿರೋಧಿ ಉದ್ದೇಶವನ್ನ ಹೊರಹಾಕಿದ್ದಾರೆ. ಭಾರತವನ್ನ ಹಿಂದೂ ರಾಷ್ಟ್ರವನ್ನಾಗಿ ಪರಿವರ್ತಿಸುವ ಕನಸದು. ಇದು ಒಂದು ಮತೀಯ ಪ್ರಚೋದನೆ ಮಾತ್ರವಲ್ಲ, ಭಾರತದ ಸಂವಿಧಾನಕ್ಕೆ ವಿರುದ್ಧವಾದ ಹೆಜ್ಜೆ. ಸಂಸತ್ತಿಗೆ ಬಂದಾಗ ಸಂವಿಧಾನವನ್ನ ತಲೆ ಮೇಲಿಟ್ಟು ಮಾತಾಡುವ ಪ್ರಧಾನಿ ಮೋದಿ ಇನ್ನಾದ್ರೂ ಎಚ್ಚೆತ್ಕೊಳ್ತಾರ? ಈ ಬಾಗೇಶ್ವರ್ ಬಾಬಾ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮೌಢ್ಯ, ಅಸಹಿಷ್ಣುತೆ, ದ್ವೇಷ ಹರಡುವ ಬಾಬಾ. ಪ್ರವಚನದ ಹೆಸರಲ್ಲಿ ರಾಜಕೀಯ ಮಾಡೋದು ಹಾಗೂ ಮುಸ್ಲಿಮರು ಕ್ರೈಸ್ತರ ವಿರುದ್ಧ ದ್ವೇಷ ಹರಡೋದು ಈತನ ಚಾಳಿ. ಧಾರ್ಮಿಕ ನಾಯಕ ಅಂತ ನಂಬಿ ಬಂದ ಜನರಲ್ಲಿ ಈತ ದ್ವೇಷ ರಾಜಕೀಯ ಬೆಳೆಸ್ತಿದ್ದಾನೆ. ನೀವು ಬುಲ್ಡೋಸರ್ ತನ್ನಿ, ನಾನೊಂದು ಖರೀದಿ ಮಾಡ್ತೀನಿ ಅನ್ನುವ ಧಾರ್ಮಿಕ ಸಂತ ಈತ.
ಜನಪ್ರಿಯತೆಗಾಗಿ ತೀರಾ ಅಗ್ಗದ ಸ್ಟಂಟ್ ಮಾಡೋಕೆ ಹಿಂಜರಿಯದ ಬಾಬಾ ಈ ಧೀರೇಂದ್ರ ಶಾಸ್ತ್ರಿ. ತನ್ನ ಬಳಿ ಬರೋರಲ್ಲಿ ಏನನ್ನೂ ಕೇಳ್ದೇನೆ ಅವರ ಎಲ್ಲ ವಿವರಗಳನ್ನ ಅವರನ್ನ ನೋಡಿದ ಕೂಡಲೇ ಹೇಳಬಲ್ಲೆ ಅನ್ನೋದು ಈ ಬಾಬಾನ ಸ್ಪೆಷಾಲಿಟಿ. ಆ ಪವಾಡ ಶಕ್ತಿಯನ್ನ ನಂಬೋರ ಸಂಖ್ಯೆನೂ ಬಹಳ ದೊಡ್ಡದಿದೆ. ಹಾಗಾಗಿ ಈ ಬಾಬಾನ ಹಿಂದೆ ಈಗ ಫುಲ್ ಜನವೋ ಜನ. ಧೀರೇಂದ್ರ ಕೃಷ್ಣ ಶಾಸ್ತ್ರಿಗೆ ದೈವಿಕ ಶಕ್ತಿ ಇದೆ, ಅವರು ಜನರ ಮನಸ್ಸನ್ನ ಓದಬಲ್ಲರು, ಜನ ಏನ್ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳಬಲ್ಲರು ಅಂತ ಅವರ ಅನುಯಾಯಿಗಳು ಹೇಳಿದ ಬಳಿಕ ಮಹಾರಾಷ್ಟ್ರದ ಅಖಿಲ ಭಾರತೀಯ ಅಂಧಶ್ರದ್ಧಾ ನಿರ್ಮೂಲನ ಸಮಿತಿ ಶಾಸ್ತ್ರಿಗೆ ನಾಗಪುರದ ಕಾರ್ಯಕ್ರಮದಲ್ಲಿ ತನ್ನ ಪವಾಡ ಶಕ್ತಿಯನ್ನ ಸಾಬೀತುಪಡಿಸುವಂತೆ ಸವಾಲ್ ಹಾಕಿತ್ತು. ಆದರೆ ಧೀರೇಂದ್ರ ಶಾಸ್ತ್ರಿ ಸವಾಲನ್ನ ಸ್ವೀಕರಿಸದೆ ಅಲ್ಲಿಂದ ಕೂಡಲೇ ಜಾಗ ಖಾಲಿ ಮಾಡಿದ್ರು. ವಿಶೇಷ ಅಂದ್ರೆ ಈ ಬಾಬಾಗೆ ಬಿಜೆಪಿ ಪೂರ್ಣ ಬೆಂಬಲ ನೀಡ್ತಿದ್ರೆ ಅವಕಾಶ ಸಿಕ್ಕದಲ್ಲೆಲ್ಲ ಕಾಂಗ್ರೆಸ್ ಮುಖಂಡರು ಇವರ ಕಾಲಡಿಗೆ ಹೋಗಿ ಬೀಳ್ತಿದ್ದಾರೆ. ಅಂತೂ ಮತಾಂಧ ಮೌಢ್ಯ ಬಾಬನಿಗೆ ಫುಲ್ ಫಾಲೋವರ್ಸ್. ಸಂವಿಧಾನದ ಆರ್ಟಿಕಲ್ 14 ಎಲ್ಲ ನಾಗರಿಕರಿಗೆ ಸಮಾನತೆಯ ಹಕ್ಕು ನೀಡುತ್ತೆ. ಆರ್ಟಿಕಲ್ 15 ಧರ್ಮ, ಜಾತಿ, ಲಿಂಗ, ಭಾಷೆ ಇತ್ಯಾದಿಗಳ ಆಧಾರದ ಮೇಲೆ ತಾರತಮ್ಯವನ್ನ ನಿಷೇಧಿಸುತ್ತೆ. ಆರ್ಟಿಕಲ್ 19 ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಸ್ತವ್ಯ, ವೃತ್ತಿ ಹಾಗೂ ಸ್ವತಂತ್ರ ಚಲನಶೀಲತೆಯ ಹಕ್ಕನ್ನ ನೀಡುತ್ತೆ. ಹೀಗಿರುವಾಗ ಯಾಕೆ ಬಾಬಾ ಬಾಗೇಶ್ವರ್ ಅವರ ಈ ಸಂವಿಧಾನ ವಿರೋಧಿ ಯೋಜನೆಯನ್ನ ಮಧ್ಯಪ್ರದೇಶ ಸರ್ಕಾರ ತಡೀತಿಲ್ಲ? ಇದು ಭಕ್ತಿಯ ಧರ್ಮದ ಹೆಸರಿನಲ್ಲಿ ಜನರ ವಿಭಜನೆ ಅಲ್ವಾ? ಇತ್ತೀಚೆಗೆ ಈ ಬಾಬಾ ಚುನಾವಣೆ ನಡೆಯಲಿರುವ ಬಿಹಾರಕ್ಕೆ ಹೋಗಿ ಆ ರಾಜ್ಯ ದೇಶದ ಪ್ರಪ್ರಥಮ ಹಿಂದೂ ರಾಜ್ಯವಾಗಲಿದೆ ಅಂತ ಹೇಳಿದ್ದಾರೆ. ಬಿಜೆಪಿಗೆ ಬೇಕಾದಂತೆ ಮಾತಾಡುವ ಬಿಜೆಪಿ ಹಾಗೂ ಹಿಂದುತ್ವ ಪಡೆಗಳ ಪಾಲಿನ ನೆಚ್ಚಿನ ಬಾಬಾ ಈತ. ಭಾರತದ್ದು ವಸುದೈವ ಕುಟುಂಬಕಂ ಎಂಬ ಭಾವನೆ, ಅಂದ್ರೆ ಈ ಭೂಮಿಯ ಮೇಲಿರುವ ಎಲ್ಲರೂ ಒಂದು ಕುಟುಂಬ. ಆದರೆ ಬಾಬಾ ಬಾಗೇಶ್ವರ್ ಮತ್ತೊಬ್ಬರ ಧರ್ಮ ನೋಡಿ ಬಾಗಿಲು ಮುಚ್ಚುತ್ತಾ ಇರುವ ಮತಾಂಧ. ಇದು ಭಕ್ತಿ ಅಲ್ಲ, ಇದು ದ್ವೇಷ ರಾಜಕೀಯ ಮತ್ತು ವ್ಯಾಪಾರ. ಯಾರೋ ಧರ್ಮದ ಹೆಸರಿನಲ್ಲಿ ಮನೆ ಮಾರಾಟ ಮಾಡ್ತಿದ್ರೆ ಅವರು ಧಾರ್ಮಿಕ ನಾಯಕರೋ ಅಥವಾ ಕೋಮುವಾದಿ ರಿಯಲ್ ಎಸ್ಟೇಟ್ ಡೆವಲಪರ್ಗಳು ಅಂತ ಪ್ರಶ್ನೆ ಮಾಡ್ಬೇಕಲ್ವಾ? ಭಾರತ ಒಂದು ವಿಶಾಲ ಚಿಂತನೆಯ ಹೆಸರು. ಈ ಭಾರತದ ಚಿಂತನೆಯಲ್ಲಿ ಹಿಂದೂ ಇದ್ದಾರೆ, ಮುಸ್ಲಿಂ ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಸಿಖ್, ಬೌದ್ಧ, ಜೈನ್, ಪಾರ್ಸಿ ಎಲ್ಲರೂ ಇದ್ದಾರೆ. ಬಾಬಾ ಬಾಗೇಶ್ವರ್ ತಂದಿರುವ ಯೋಜನೆ ಈ ದೇಶದ ವೈವಿಧ್ಯತೆಯಲ್ಲಿ ಏಕತೆಯ ವಿರುದ್ಧವಾಗಿದೆ. ಇದು ಸಂವಿಧಾನ ವಿರುದ್ಧ, ಇದು ಮಾನವೀಯತೆಯ ವಿರುದ್ಧವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.